ಸುದಿ.
ಹಲೋ ಸುಧೀರ್, ಮತ್ತೆ ಏನಲ್ಲ, ಹೇಗಿದ್ಯಪ್ಪ?
ಮತ್ತೆ ಎಂತ ಮಾರ್ರೆ, ಬೆಂಗಳೂರಿಗೆ ಇದೆಯಾ?
ಚೆನ್ನಾಗಿದೆ. ಹೌದಾ ಬೆಂಗಳೂರು?
ಅಲ್ಲ, ನಿನ್ನ ಭಾಷೆ ಕಂಡ್ರೆ ಮಾರ್ರೆ, ಇಲ್ಲಿ ಗೋಪಾಡಿ ಹಾಗೆ ಅಲ್ಲ.
ಏನಿಲ್ಲ ಕಣೋ, ಗೋಪಾಡಿಯಲ್ಲಿ 3 ವರ್ಷ ಕೆಲಸ ಮಾಡಿದ, ಏನೂ ಆಗಿಲ್ಲ. ಬೆಂಗಳೂರು ಹೋಗಿ 3 ಬೇಕರಿ ಮಾಡಿದ ಕಣೋ. ಒಂದು ರಾಜಾಜಿನಗರ, ಕೆಂಪೇಗೌಡ ಸರ್ಕಲ್, ಮತ್ತೆ ಅಲ್ಲಿ ಆಚೆಗೆ 3 ಬೇಕರಿ ಕಣೋ.
ಅಲ್ಲ ಮಾರ್ರೆ, ನಾವು ಮಾರಾಯ
ಹೇಗಿದ್ಯಾ ಮತ್ತೆ? ಹೊಟ್ಟೆ ಗಿಟ್ಟ ಬಂದ್ಬಿಡ್ಲೆ?
ನಾವು ಆರಾಮಿತ್ತ.
ಹಾ
ನಾವು ಹೆಂಗಂದ್ರೆ ಗೋಪಾಡಿ ಊರಾಗೆ ಬಂದ್ರ ಮೇಲೆ ಗೋಪಾಡಿ ಭಾಷೆ, ಗ್ರಾಮೀಣ ಭಾಷೆ ಮಾತಾಡೋದು.
ಹಾ ಹಾ
ನೀ ಬರೇ 4 ತಿಂಗಳು ಬೆಂಗಳೂರಿಗೆ ಹೋದ್ಮೇಲೆ ಭಾಷೆ ಚೇಂಜ್ ಆಯ್ತಾ ಮಾರ್ರೆ?
ಏ ಇಲ್ಲ ಬ್ರೋ, ಇಲ್ಲ ಬ್ರೋ, ಅಲ್ಲಿ ಹಾಗೆ ವಾತಾವರಣ ಹಾಗಿದೆ ಬ್ರೋ.
ಮತ್ತೆ
ಅದೇ ಏನಿದೆ, ಹೇಗಿದೆಯಾ? ಅದೇ ವಿಶೇಷ ಅಲ್ಲ, ಚೆನ್ನಾಗಿದೆಯಲ್ಲ ಮಾರ್ರೆ. ಗೋಪಾಡಿ ಹಬ್ಬ ಎಲ್ಲ ಹಬ್ಬ ಬರ್ತಾರ?
ಈಗ ಹೋಪ ಹಾಗಾದ್ರೆ ಹೋಟ್ಲಿಗೆ ಚಾ ಕೊಡುವಲ್ಲ?
ಎಲ್ಲಿಗೆ? ಏ ಚಾ ಕೊಡ್ಸ, ನಾನು ಕೊಡ್ತೀನಿ ಕಣೋ, ಚಾ ಕೊಡ್ತೀನಿ.
ಹಾ, ಹೋಪ ಹೋಪ ಹೋಪ. ಅಲ್ಲ, ಈ ಹೋಟ್ಲಿಗೆ ಬೇಡ ಮಾರ್ರೆ.
ಹಾ ಹೇಗಿದೆಯಾ ಮತ್ತೆ? ಎಲ್ಲಿ ಹೋಗುವ, ಸೂಪರ್ ಇದೆ ಇದು.
ಅಲ್ಲ ಅಲ್ಲ, ಇಲ್ಲ, ನಾನು
ಇಲ್ಲ, ಲಾಸ್ಟ್ ಟೈಮ್ ಬಂದಲ್ಲಿ ಒಳ್ಳೆ ಒಳ್ಳೆ ತಿಂಡಿ ಏನೋ ಅಲ್ಲಿ.
ಹೌದಾ? ನಾನು ದುಡ್ಡು ಕೊಡೋಕಿತ್ತಲ್ಲ, ನಾನು
ಇಲ್ಲ ಇಲ್ಲ, ಅದ್ರಲ್ಲಿ ಬೇಡ, ನಾನು ಕೊಡ್ತೀನಿ, ನಾನು ಕೊಡ್ತೀನಿ ಹಣ.
ಆಯ್ತು, ಹೋಪ ಹಂಗ.
ಮತ್ತೆ ಹೇಗಿದೆಯಾ ಮಕ್ಕಳೆಲ್ಲ, ಹೇಗಿದ್ದೀರಾ?
ಹಾ, ಎಲ್ಲ ಆರಾಮಿದ್ರೆ, ಎಲ್ಲ ಆರಾಮಿದ್ರೆ.
ಚಲೋ ಆಗ್ಬಿಟ್ಟಿ ಈಗ.
ಹಾ
ನಾನು ಲಾಸ್ಟ್ ಟೈಮ್ ಊರಿಗೆ ಬಂದಾಗ ಇದೇ ಹೋಟೆಲ್ ದೋಸೆ ತಿನ್ಕೊಂಡು ಹೋಗಿದ್ದೆ ಮಚ್ಚ.
ಹಾ, ಅಲ್ಲ ಕರೆಕ್ಟಾ?
ಅವ್ರು ಒಳ್ಳೆ ಮಾಡ್ತಾರೆ. ಹಾ ಇದು ಯಾರು ಗೊತ್ತಾ?
ಹಾ ಹಾ ಹಾ, ಆಯ್ತು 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 ಆಯ್ತು, ಹೋಟ್ಲಿಗೆ ಹೋಪ ಮಾರ್ರೆ.
ಅದು ತಿಮ್ಮಣ್ಣವ್ರು ಇದಾರಲ್ಲ, ತಿಮ್ಮಣ್ಣವ್ರ ಮಗಂದ ಇದು. ಹಾ ಲಾಸ್ಟ್ ಟೈಮ್ ಎಲ್ಲ ಒಟ್ಟು ಆಡಿದ್ ನಾವು. ಬಾ ಗೊತ್ತಾಗುತ್ತೆ. ಹಾ ಹಾ ಗಣಪತಣ್ಣ ನಮಸ್ಕಾರ, ಹೇಗಿದ್ದೀರಾ?
ಓ ಓ ನಮಸ್ಕಾರ ನಮಸ್ಕಾರ, ಹೇಗಿದ್ರಿ?
ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗುಂಟು ಚೆನ್ನಾಗುಂಟು.
ಹೇಗಿದೆ ಹವಾಮಾನ, ಹೇಗಿದೆ?
ಹಾ ಸುಧೀರ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಹಾ ಹಾ ಹಾ
ಅಯ್ಯೋ ನೀವು ಕುಚ್ಕೋ, ನಾವು ಇಬ್ರು ಗೋಲಿ ಆಡ್ತಿದ್ದ ಮೊದಲು.
ಕೂತ್ಕೊಳ್ಳಿ. ಹಾ, ಕುಳಿತುಕೋ, ಕೂತ್ಕೊಳ್ಳಿ. ಅದೇ ಅದೇ, ಕೂತ್ಕೊಳ್ಳಿ.
ಹಾ ನಾ ಮರಬಂದಿ ಆಡ್ತಿದ್ದು. ಹಾ ಗಣಪತಣ್ಣ, ಏನು ತಿಂಡಿ?
ತಿಂಡಿ ಇವಾಗ ಪೂರಿ ಪೂರಿ ಉಂಟು, ಪೂರಿ.
ಪೂರಿ ಉಂಟಾ? ಪೂರಿ ಆರ್ಡರ್ ಮಾಡು.
ಹಾ,
ಪೂರಿ ಮೇಲೆ ಚಟ್ನಿ ಬಾಜಿ.
ಹಾ, ನಮಗೆ ಪೂರಿ.
ನೀವು
ಹಾ,
ಮತ್ತೆ ಈಗ ಆಡೋದಿದೆಯಾ? ಗೋಲಿ ಆಡೋದಿದೆಯಾ?
ಗೋಲಿ ಗೀಲಿ ಅಂತ ಇಲ್ಲ ಈಗ.
ಹಾ
ಈಗ ಗೋಲಿ, ರಗೋಲಿ, ಮರ್ಕೋತಿ, ಚೀಣಿ ದಾಂಡೆ ಎಲ್ಲ ಕೊಯ್ದೈತಿ ಈಗ.
ಎಲ್ಲ ಬಿಟ್ಬಿಟ್ಟಿ, ಆ ಟೈಮಲ್ಲಿ ಆಗೋಯ್ತು.
ನಾ ಬಿಡುದಲ್ಲ. ಹಾ, ಈಗೆಲ್ಲ ಮೊಬೈಲ್ ಮೊಬೈಲ್, ಕಂಪ್ಯೂಟರ್, ಲ್ಯಾಪ್ಟಾಪ್ ಇದೇ ಸೇಮ್ ಮಕ್ಕಳಿಗೆ.
ಹಾ ಏನು ಮಾಡ್ಬಿಟ್ರು ಮಕ್ಕಳು. ಮತ್ತೆ ಚೆನ್ನಾಗಿದೆಯಾ?
ಹಾ ಹಾ, ಮತ್ತೆ
ಹಾ ಗಣಪತಣ್ಣ,
ಪೂರಿ ಅಲ್ಲ,
ಪೂರಿ ಪೂರಿ
ಪೂರಿ ಪೂರಿ.
ಎರಡು ಪ್ಲೇಟ್ ಪೂರಿ ಕೊಡಿ ಇವರಿಗೆ. ಹಾ, ಮತ್ತೆ ಯಾವ ಎಲ್ಲಿದ್ದೆ ಈಗ?
ನಾನು ಚಿಂತಾಮಣಿ ಹೋದ, ಚಿಂತಾಮಣಿ ಹೋಗಿ ಬೆಂಗಳೂರು ಹೋಗಿ ತುಮಕೂರು ಬಂದ್ಬಿಟ್ಟೆ.
ಹಾ, ತುಮಕೂರಿಗೆ ಬಂದೆ ಮತ್ತೆ?
ತುಮಕೂರಲ್ಲೇ ಬಂದ್ಬಿಟ್ಟೆ ನಾನು. 3 ವರ್ಷ ತುಮಕೂರಲ್ಲೇ ಬೇಕ್ರಿ, 3 ವರ್ಷ ಬೇಕ್ರಿ.
ಹೌದಾ? ಹಾ, ತುಮಕೂರಲ್ಲಿ ಬೇಕ್ರಿಯಾ?
ಹೌದು.
ಯಾಕೆ ತಳಿ ಮನೆ ರಾಗುದಾ?
ತೊಳಿಮನಿ ರಾಘವಣ್ಣ ಅಲ್ಲ, ತೊಳಿಮನಿ ರಾಘವಣ್ಣನ ಮನೆ ತಾಗಿ 2 ರೌಂಡ್ ಇದೆ, ಅದು ಪಕ್ಕದಲ್ಲಿ 2 ಬೇಕರಿ ಮಾಡಿದೆ ನಾನು.
ಹಾ, ಹೌದಾ? ಓ
ತೊಳಿಮಣಿ ರಾಘು ಸಿಗ್ತಾ ಇರ್ತಾರೆ, ಕೃಷ್ಣಮೂರ್ತಿ ಅಣ್ಣ ಎಲ್ಲ.
ಹೌದಾ?
ಹೌದಾ, ಒಟ್ಟು ಸಂಡೆ ನಾವು ಮೀಟ್ ಆಗ್ತೀವಿ.
ಓ, ನಮ್ಮ ಕ್ಲಾಸ್ಮೇಟ್ ಅವರು, ಅವರು ಕೃಷ್ಣಮೂರ್ತಿ ತಳಿಮನೆ ರಾಘು ಎಲ್ಲ.
ಹಾ ನೀನ್ ಕೇಳ್ತಾ ಇರ್ತಾರೆ ಕಣ ಬ್ರೋ. ಯಾರು ಕ್ಲಾಸ್ ಮಾಡ್ತಾರ?
ಹಾ,
ಏ ಅವರೇ ಕೃಷ್ಣಮೂರ್ತಿ ಕಣ.
ಗೊತ್ತಾಯ್ತು ಗೊತ್ತಾಯ್ತು, ಕ್ರಿಕೆಟ್ ಕ್ರಿಕೆಟ್.
ಹಾ ಹೌದಾ, ತಿನ್ನೋ ತಿನ್ನೋ ತಿನ್ನೋ, ನೀವು ಪೂರಿ ತಿನ್ನೋ, ಪೂರಿ ತಿನ್ನೋ.
ತಿನ್ನು ತಿನ್ನು, ಪೂರಿ ಪೂರಿ ತಿನ್ನಿ, ಪೂರಿ ತಿನ್ನಿ. ಅಂದಂಗೆ ನಿಮ್ಗೆ ಸ್ವಲ್ಪ ಬಾಕಿ ಇತ್ತು.
ಯಾರ್ದು? ಇವಂದ?
ಹಾ, ತಿಂಡಿ ತಿಂದದ್ದು ಬಾಕಿ ಎಲ್ಲ ಉಂಟು ಇಲ್ಲಿ.
ಎಷ್ಟಿದೆ? ಎಷ್ಟಿದ್ಯಾ?
ಹಾ, ಇವ್ರದ್ದು ಬಾಕಿ ಎಷ್ಟಿತ್ತ?
ಬಾಕಿ ಎಲ್ಲ ಯಾಕೆ ಇಡ್ತೀನಿ ಬ್ರೋ? ಫೋನ್ ಮಾಡಿದ್ರೆ ನಾನು ದುಡ್ಡು ಹಾಕೋದಿಲ್ವಾ ನಿನಗೆ? ಏನು ಹಳೆ ದೋಸ್ತಿ ಕುಚ್ಕೋ ಅಲ್ವಾ ನಾನು?
ತಿನ್ನಿ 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 ತಿನ್ನಿ.
ಅಡಿಲ್ಲ ಅಡಿಲ್ಲ ಅಡಿಲ್ಲ, ಬಾಕಿ ಬರ್ಲಿ ಬಾಕಿ ಬರ್ಲಿ ಬಾಕಿ.
ಎಷ್ಟು ಎಷ್ಟಿದೆ ಎಷ್ಟಿದೆ?
900 900 900 ರೂಪಾಯಿ ಇದೆ.
900 ಇದೆಯಾ? ನಾನು ಕೊಡ್ತೀನಿ ಕಣ, ಇದು ಬಿಡ,
ಅಡಿಲ್ಲ ಅಡಿಲ್ಲ ಅಡಿಲ್ಲ
ತಿನ್ನಿ ತಿನ್ನಿ ತಿನ್ನಿ, ಆಯ್ತು, ಕೊಡ್ಬೋದು ಕೊಡ್ಬೋದು.
ನಾನು ಕೊಡ್ತೀನಿ.
ಅಡಿಲ್ಲ ಅಡಿಲ್ಲ.
ಎಷ್ಟಿದೆ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ತಿಂಡಿ ತಿಂಡಿ ಎಲ್ಲ ಆಗಲಿ, ತಿಂಡಿ ಆಗಲಿ.
1000 ತಗೊಳ್ಳಿ ನೀವು. ಏನೋ ಇಷ್ಟೇನೋ ಫ್ರೆಂಡ್ಶಿಪ್ ಅಂದ್ರೆ.
ಆಯ್ತು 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 ಆಯ್ತಪ್ಪ, ಆಯ್ತು, ತಿನ್ನು ತಿನ್ನು ತಿನ್ನು.
900 ನಾನು ಕೊಡ್ತೀನಿ ಗಣಪತನ, ನೀವು ಹೆದರ್ಬೇಡಿ. ಇನ್ನೇನಿದೆ? ದೋಸೆ ಹಾಕಿ, ದೋಸೆ ಹಾಕಿ.
ದೋಸೆ ಎಲ್ಲ ಪುರಿನೇ ಇರೋದು, ಇನ್ನು ಬೇಕಾದಷ್ಟು ಪುರಿನೇ ತಿನ್ನು.
ಹಾ.
ಹಾ ಪೂರಿ, ಹಾ ಇನ್ನೊಂದು ಪ್ಲೇಟ್ ಪೂರಿ ರೆಡಿ ಮಾಡಿ.
ಏನ್ ಚೆನ್ನಾಗಿದೆ ಅಲ್ಲ?
ಓ ಟಾಪ್ ಟಾಪ್.
ಇನ್ನೇನಾದ್ರೂ ಬೇಕಾ?
ಸೂಪರ್ ಪೂರಿ, ಸೂಪರ್ ಪೂರಿ. ಪೂರಿ ಬೇಕನಾ?
ಹಾ, ಇನ್ನೊಂದು ಎರಡು ಪ್ಲೇಟ್ ಕಳಿಸಿ.
ಎರಡು ಎರಡು ಪ್ಲೇಟ್ ಪೂರಿ,
ಹಾ,
ಇನ್ನೆರಡು ಪ್ಲೇಟ್,
ಬಿಸಿ ಬಿಸಿ.
ಪೂರಿ ಪೂರಿ.
ಇನ್ನೆರಡು ಪ್ಲೇಟ್.
ಗಣಪತಣ್ಣ, ಎಷ್ಟಾಯ್ತು?
ಓಲ್ಡ್ ಬ್ಯಾಲೆನ್ಸ್ 900, ಇವಾಗ ಇನ್ನು 300, ಒಟ್ಟಿಗೆ 1200 ರೂಪಾಯಿ ಆಯ್ತು.
ಅವನ ಹಳೆ ಬಾಕಿ 900. ಅಷ್ಟೇನಾ? ತಗೊಳ್ಳಿ 1200 ರೂಪಾಯಿ.
ಬೇಡ ಬೇಡ, ಸರಿ ಆಯ್ತಿಲ್ಲ, ಸರಿ ಆಯ್ತಿಲ್ಲ, ಬೇಡ. ನೀವು ಅದು ನೀ ಎಂತ ಮಾರ್ರೆ, ಅದು ಬೇಡ ಬೇಡ, ಇದು ತಗೋ ತಗೋ, ಬೇಡ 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 ಬೇಡ
ಏ ಏ ನೀ ಸುಮ್ಮನೆ ಹಾಕೋ ಮಾರ್ರೆ, ತಗೊಳ್ಳಿ.
ಬೇಡ ಮಾರ್ರೆ. ಶ್ಯಾ, ನಿಂದು ನೀ ಮಾರ್ರೆ ಬೆಂಗಳೂರಾಗ ಇಪ್ಪನು, ನೀನು ಖರ್ಚು ಮಾಡೋ ಸಮಾತ ಊರ್ ಮನೆ ನಾನು.
ನೀನು ಏನೋ 1200 ರೂಪಾಯಿ ಲೆಕ್ಕಕ್ಕೆ ನನಗೆ 3 ಬೇಕರಿ ಇದೆ. ತಗೊಳ್ಳಿ.
ಏ ಸುಮ್ಮನೆ ಆಯ್ಕೊಂಡು ಮಾರ್ರೆ, ರಗಳಿ ಮಾಡಬೇಡಿ.
ಇದು ಎಂತ? ಹಾ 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 ಹಾ, ಹೇಳಿ ಏನಾರ ಅಲ್ಲ,
ಈಗ ಯಾರು ಒಬ್ರು ಕೊಡಿ ದುಡ್ಡು, ಗೊತ್ತಾಯ್ತಾ? ಯಾಕೆ ನಿಮ್ಮ ಜಗಳ ಮಾಡ್ಕಂತ್ರಿ? ಯಾರು ಕೊಡ್ತ್ರಿ ಈಗ?
ಅಲ್ಲ ತಡಿ, ಏನ್ ಮಾಡ್ಬೇಕು ಈಗ? ಏನ್ ಮಾಡ್ಬೇಕು?
ಪ್ಲಾನ್ ಪ್ಲಾನ್ ನೀವೇ ಹೇಳಿ.
ಏನಾದ್ರು ಪ್ಲಾನ್ ಹೇಳಿ, ಅವ್ನು ನಾನು ಕೊಡ್ತೇನೆ ಅಂತ ಹೇಳಿ.
ಮಾಡೋದು ಮಾರ್ರೆ, ಕೆಲಸ ಇತ್ತು. ಈಗ ಒಂದ್ ಕೆಲಸ ಮಾಡಿ, ಓಲ್ ಒಂದ್ ವ್ಯಾನ್ ಕಾಣ್ತಲ್ಲ,
ಹಾ ಹಾ ಹಾ
ಹಾ ಹಾ
ಹೌದಾ?
ಹಾ
ಇಬ್ರು ಓಡಿ ಓಡಿ ಫಸ್ಟ್ ಹೋಗಿ ವ್ಯಾನ್ ಮುಟ್ಟಿ ಯಾರು ಫಸ್ಟಿಗೆ ಹೋಟ್ಲಿಗೆ ಬರ್ತಾರೋ ಅವ್ರು ಬಿಲ್ ಕೊಡಿ,
ಹಾ ಹಾ,
ನಾನು ಓಡ್ತೇನೆ ಈಗ.
ಹೌದಾ? ಹಾ
ನಾನು ಓಡಿ ಬರ್ತೇನೆ.
ಗ್ಯಾರಂಟಿ ಗ್ಯಾರಂಟಿ.
ಅಡ್ಡಿಲ್ಲ ಅಲ್ಲ? ಹಾ
ಹಬ್ಬ ರೆಡಿ
ಹೇಳಿ ಹೇಳಿ.
ಬನ್ನಿ, ಫಸ್ಟ್ ಯಾರು ಮುಂದೆ ಇಲ್ಲಿ ಬರ್ತಾರೋ ಅವ್ರು ಬಿಲ್ ಕೊಡು.
ರೆಡಿ ಸ್ಟಾರ್ಟ್ ಗೋ.
ಹಾ ಓಡ್ತಿದ್ರು, ಬನ್ನಿ ಬನ್ನಿ ಬನ್ನಿ.
ಬನ್ನಿ.
ಹಾ ಹೊರಲ್ಲ?
ಹೋಗ್ತಾ ಇದ್ರು, ಹೋಗ್ತಾ ಇದ್ರು, ಹೋಗ್ತಾ ಇದ್ರ.
ಓ ಓ
ಹೋದ್ರ ಹೋದ್ರ ಹೋದ್ರ.
ಕಂಡ್ರ?
ಮುಟ್ಕೊಂಡ್ರೆ, ಮುಟ್ಕೊಂಡು ಮುಟ್ಕೊಂಡು ಮುಟ್ಕೊಂಡ್ರೆ ಮುಟ್ಕೊಂಡು ವಾಪಸ್ ಬರ್ತಿದ್ರು ಕಣೆ, ವಾಪಸ್ ಬರ್ತಿದ್ರು.
ಹಾ ಹಾ ಆಯ್ಲಿ ಆಯ್ಲಿ ಆಯ್ಲಿ, ಬಂದ್ರ ಬಂದ್.
ಸ್ಕೂಟ್ರ್ ಹೋಗ್ತಿದ್ರಲ್ಲ ಮಾರ್ರೆ, ಆಗ ಅಲ್ಕಣಿ
ಹಾ ಸ್ಕೂಟರ್ಗ ಎಲ್ಲ.
ಅಂತ ಮಾರ್ರೆ. ಇವತ್ತೆಲ್ಲ ಪೂರ್ತಿ ಟೊಪ್ಪಿ ಹಾಕಿ
ಅಯ್ಯೋ ಅಯ್ಯೋ, ಶ್ಯಾ, ಇವತ್ತು ನಮ್ಗೆ ಹಾಕಪತಿ ಮಾಡಿ ಹೋರ್ ಮಾರ ಅವ್ರು, ದೊಡ್ಡ ಇದು ಮಾರ ಅವ್ರು, ಎಂತ ಕಳ್ರು ಮಾರ. ಹಳಿ ಬಾಕಿ ಎಲ್ಲ ಮತ್ತೊಂದು ಮಾಡಿದೆ.
ಇವ್ರು ಎಂತ ಜನ ಮಾರ್ರೆ.
ಶ್ಯಾ, ಇಂಥವ್ರನ್ನ ನಂಬ್ಕೊಂಡ್ರೆ ಆಯ್ತು.
ಇದು ಹೋಗ್ತಿದ್ದ 1300 ರೂಪಾಯಿ ಹೋಯ್ತೆ,
ಹಳಿ ಇದ್ದು ಬಾಕಿ ಇದನ್ನೊತ್ತಿಗೆ ಹಾಕಿ ಅಂದಂಗ ಆಯ್ತು ಮಾರ್ರೆ. ಶ್ಯಾ, ಹಳಿ ಇದ್ದು ಬಾಕಿ ಇದನ್ನೊತ್ತಿಗೆ ಹಾಕಿ ಅಂದಂಗ ಆಯ್ತು ಮಾರ್ರೆ.
1300 ರೂಪಾಯಿ ಹೋಯ್ತೆ.
ಶ್ಯಾ, ಎಂತ ಮಾಡುಕಿಲ್ಲ, ಎಂತ ಮಾಡ್ತಿ. ಈ ನಮೂನಿ ಟೊಪ್ಪಿ ಹಾಕೋರು ಇದ್ರೆ.